ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕುಷ್ಟಗಿಯಲ್ಲಿ ಎತ್ತಿನ ಸಂತೆ ಪ್ರತಿ ಭಾನುವಾರ ಇಲ್ಲಿ ನಡೆಯುತ್ತೆ. ಈ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಇದು ಕುಷ್ಟಗಿ ಎತ್ತಿನ ಸಂತೆ ಎರಡನೇ ಭಾಗ. ಇದು ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ.
ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತಿದೆ. ಅಣ್ಣ, ನೀವು ವ್ಯಾಪಾರ ಮಾಡ್ತೀರಾ?
ಹಾಂ, ವ್ಯಾಪಾರ ಮಾಡ್ತೀವಿ.
ವ್ಯಾಪಾರದವ್ರು ಅಣ್ಣವರು. ನಿಮ್ಗೆ ಎತ್ತೆಲ್ಲ ವಿವರವಾಗಿ ತೋರಿಸ್ತೀನಿ. ಕೊಂಬು ಮಕ ಎಲ್ಲ ಈ ತರ ಇದೆ, ಚೆನ್ನಾಗಿದೆ ಜೋಡಿ. ಕಾಲ್ ಕೂಡ ನೀಟಾಗಿದೆ. ಅಣ್ಣ, ಎಷ್ಟಲ್ಲಿ ಅಣ್ಣ?
ಇವು ಆರಲ್ಲ ಅದಾವಣ್ಣ.
ಎರಡು ಸೇಮಾ? ಎರಡು ಆರಲ್ಲಿ ಇರುತ್ತೆ. ಗಳಕ್ಕೆ ಹೆಂಗ ಅಣ್ಣ?
ಗಳಕ್ ಚಲೋ ಅದಾವಣ್ಣ.
ಚಲೋ ಅದಾವಣ್ಣ. ಎರಡು ಕಡೆ ಬರ್ತಾವಣ್ಣ?
ಹಾಂ, ಒಪ್ಪಟ್ಟಿ.
ಒಪ್ಪಟ್ಟಿ ಅಂದ್ರೆ ಒಂದ್ ಸೈಡ್ ಬರುತ್ತೆ ಅಂತೆ, ಒಪ್ಪಟ್ಟಿ ಅಂತ ಹೇಳ್ತಾ ಇದಾರೆ. ಅಣ್ಣ, ರೇಟ್ ಏನ್ ಹೇಳ್ತೀರಾ?
ಅವಕ್ಕೆ 95.
95,000 ಹೇಳ್ತಾ ಇದ್ದೀರಾ? ಓಕೆ ಫ್ರೆಂಡ್ಸ್, 95,000 ಹೇಳ್ತಾರೆ ಈ ಜೋಡಿ. ಗಳಕ್ಕೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದಾರೆ. ಏನ ಇರೋದು ಓದೋದು ಆಯ್ತು ಯಾವ್ದಿಲ್ಲ, ಸಾದಾ ಅದಾವ?
ಏನಿಲ್ಲ, ಏನಿಲ್ಲ.
ಓಕೆ, ಎಲ್ಲ ಸಾದಾ ಇದೆ ಅಂತ ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಲ್ಲ ಫೈನಲ್ ಈ ಜೋಡಿ?
95 ಹೇಳೋದು, 82 85 ಆದ್ರೆ ಬಿಡೋದು.
82 ಬಂದ್ರೆ ಬಿಡ್ತೀರಾ? ಓಕೆ, 82,000 ಫೈನಲ್ ಆಗಿ ಬಿಡ್ತಾರಂತೆ. ಈ ಜೋಡಿ ಏನ್ ಹೇಳ್ತಾರೆ? ಇನ್ನೊಂದ್ ಜೋಡಿ ಐತೆ ಇವರಲ್ಲಿ. ಅಣ್ಣ, ಈ ಜೋಡಿ ಎಷ್ಟಲ್ಲಿಂದ ಐತೆ ಅಣ್ಣ ಅದು?
ಇವು ಆರಲ್ಲಿದೆ.
ಎರಡು ಸೇಮಾ? ಇದು ಆರಲ್ಲಿಂದ ಐತೆ. ಎತ್ತೆಲ್ಲ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಕಾಲ್ ಕೂಡ ಚೆನ್ನಾಗಿದೆ, ಕೊಂಬು ಗಿಂಬು ಎಲ್ಲ ನೀಟಾಗಿದೆ ಎತ್ತು. ಅಣ್ಣ, ಇದು ರೇಟ್ ಏನ್ ಹೇಳ್ತಾರಾ?
ಇವಕ್ಕೆ 82 ಹೇಳೋದು.
82,000. ಈಗ ಗಳಕ್ಕೆ ಹೆಂಗ ಅಣ್ಣ?
ಅವು ಚಲೋ ಆಗ್ಯದ.
ಎರಡು ಕಡೆ ಬರ್ತಾವಣ? ಎರಡು ಕಡೆ ಒಪ್ಪಟ?
ಎರಡು ಕಡೆ.
ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದಾರೆ. ಅಣ್ಣ, ಇರೋದು ಓದೋದು ಯಾವ್ದಿಲ್ಲ, ಸಂಪದವ?
ಸುದ್ದಿ. ಹಾಂ.
ಓಕೆ, ಇದು ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
ಇವಕ್ಕೆ 75 ಆದ್ರೆ ಬಿಡೋದು.
75,000 ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ಶರಣಪ್ಪ.
ಶರಣಪ್ಪ. ಯಾವ್ರು?
ಕುಷ್ಟಗಿ ತೋಪಲ್ಕಟ್ಟೆ, Kushtagi taluk.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7760038211.
ಫ್ರೆಂಡ್ಸ್, ಇಲ್ಲೊಂದ್ ಎರಡು ಜೋಡಿ ಇದೆ ಎತ್ತು. ಏನ್ ಹೇಳ್ತಾರೆ, ನಮ್ ಬ್ರದರ್ ತಂದಿದ್ದಾರೆ ಇಲ್ಲಿ. ಅಣ್ಣ, ನೀವು ವ್ಯಾಪಾರ ಮಾಡ್ತಾರಾ?
ಹಾ, ವ್ಯಾಪಾರ.
ವ್ಯಾಪಾರ ಮಾಡ್ತಾರಂತೆ. ಎರಡು ಜೋಡಿ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಜೋಡಿದು. ಈ ಜೋಡಿ ಏನ್ ಹೇಳ್ತಿದ್ರಾ?
90,000 ಹೇಳ್ತೈತಿ.
90,000. ಎಷ್ಟಲ್ಲಿಂದ ಅಣ್ಣ ಅವು?
ಏನಣ್ಣ?
ಎಷ್ಟಲ್ಲಿಂದ ಐತಿದು?
ಇವು ಬಾಯಿ ಬಿಡ ಅಣ್ಣ.
ಬಾಯ್ಗುಡಿ ಎತ್ತಾಗ್ಯಾವ. ಓಕೆ, ಎತ್ತಾಗ್ಯಾವ ಅಂತ ಹೇಳ್ತಾ ಇದಾರೆ. ಗಳಕ್ಕೆ ಹೆಂಗ ಅಣ್ಣ ಇವು? ಗಳಕ ಎರಡು ಕಡೆ ಬರ್ತಾವ, ಒಂದ್ ಕಡೆನಾ?
ಗಣ್ಯಾಗ ಚಲೋ ಅದ ಅಣ್ಣ. ಯಾವ ಒತ್ತಡಕ್ಕೆ ಬಿಡ್ತಾವ.
ಒಂದ್ ಸೈಡ್. ಓಕೆ, ಒಪ್ಪಟ್ಟಿ ಬರ್ತಾವ ಅಂತ ಹೇಳ್ತಾ ಇದಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಜೋಡಿ ಫೈನಲ್?
ನಾವು 85,000 ಬಿಡ್ತೀವಿ ಅಣ್ಣ. 85.
85,000 ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 85,000 ಆದ್ರೆ ಬಿಡ್ತಾರೆ ಅಂತ ಈ ಜೋಡಿ. ಆ ಕಡೆ ಒಂದ್ ಜೋಡಿ ಇದೆ, ಆ ಕಡೆಯಿಂದ ನಿಮ್ಗೆ ತೋರಿಸ್ತೀನಿ.
ಅಣ್ಣ, ಈ ಜೋಡಿ ಏನ್ ಹೇಳ್ತಿದ್ದೀರಾ?
ಈಗ 1.25 ಹೇಳಕತ್ತ.
1,25,000.
ಹಾಂ.
ಓಕೆ, ಎಷ್ಟಲ್ಲಿ ನಾವು ಅಣ್ಣ ಇವು?
ಹೇಳಣ್ಣ.
ಎಷ್ಟಲ್ಲಿಂದ?
ಇವು ಬಾಯಿಗುಡಿ ಅಣ್ಣ ಇವು.
ಬೈಗುಡೆ ಎತ್ತಾಗ್ಯಾವ? ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಗಳಕ್ ಚಲೋ ಅದ ಅಣ್ಣ.
ಗಳಕ್ಕೆ ಚಲೋ ಇದೆ ಅಂತ ಹೇಳ್ತಾ ಇದಾರೆ. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದೀನಿ. 1,20,000ನಾ?
ಹಾಂ, 1,20,000.
1.20 ಹೇಳ್ತಾ ಇದಾರೆ. ಎತ್ತು ಎಲ್ಲ ನೀಟಾಗಿದೆ, ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಎರಡು ಕಡೆ ಬರ್ತಾವಣ?
ಹಾಂ, ಎರಡು ಕಡೆ ಬರ್ತದೆ.
ಎರಡು ಕಡೆ ಬರ್ತಾವ? ಓಕೆ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
ಹಾಂ, 1.15 ಆದ್ರೆ ಬಿಡ್ತೇವೆ.
1,15,000 ಆದ್ರೆ ಬಿಡ್ತೀರಾ?
ಹಾಂ.
ಓಕೆ ಫ್ರೆಂಡ್ಸ್, 1,15,000 ಆದ್ರೆ ಬಿಡ್ತಾರೆ ಅಂತ ಈ ಜೋಡಿ ಫೈನಲ್ ಆಗಿ. ಅಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9019244197.
9019244197. ನಿಮ್ಮ ಹೆಸರಣ್ಣ?
ಯಮ್ನೂರಪ್ಪ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನ್ ಹೇಳ್ತಾರೆ ಕೇಳೋಣ. ಇದು ಜವಾರಿ ಅಣ್ಣ?
ಯಾವ್ರಿ?
ಜವಾರಿ ಎತ್ತುಗಳಿದು. ಏನ್ ಹೇಳ್ತಾರೆ, ರೈತರು ತಂದಿದ್ದಾರೆ. ಎತ್ತೆಲ್ಲ ನಿಮ್ಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ, ಚೆನ್ನಾಗಿದೆ, ಸಣ್ಣ ಜೋಡಿನೇ. ಹಾ, ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಹನುಮಂತರ.
ಹನುಮಂತ, ಯಾವ್ರು?
ನೀರು ಲೀಟ್ರ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿದು?
ಇವು 65 ಹೇಳಿವ್ರಿ.
65,000ನಾ?
ಹಾಂ,
ಓಕೆ, ಎಷ್ಟಲ್ಲಿ ನಾವು ನೀವು?
ಆರಲ್ಲಿ ಅದಾವ್ರಿ.
ಆರಲ್ಲಿ ಎರಡು ಸೇಮಾ?
ಎರಡು ಸೇಮ್ ರೀ.
ಎರಡು ಆರಲ್ಲಿ ಐತಂತೆ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡು ಕಡೆ ಬರ್ತಾವ್ರಿ.
ಎರಡು ಕಡೆ ಬರ್ತಾವ?
ಹ್ಞೂ ರೀ.
ಓಕೆ, ಹಿರಿಯದು ಓದೋದು ಯಾವ್ದಿಲ್ಲ ಅಣ್ಣ?
ಏನೇನು ಮಾಡಿದ್ರಿ ಎಲ್ಲ ಸುದ್ದಿ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಇದು?
60, 62 ಆರು ಬಿಡ್ತೀರಿ.
60 62 ಬಂದ್ರೆ ಬಿಡ್ತೀರಾ? 60,000 ಆದ್ರೆ ಫೈನಲ್ ಬಿಡ್ತಾರಂತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9972819051.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅನ್ನೋರು ವ್ಯಾಪಾರ ಮಾಡ್ತಾರೆ, ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದೀನಿ. ಎಷ್ಟು ಜೋಡಿ ಅಣ್ಣ? 4 ಜೋಡಿ ಅದಾವ?
ನಾಲ್ಕು ಜೋಡಿ ಅದಾವ್ರಿ.
4 ಜೋಡಿ. ಅದು ಲಾಸ್ಟ್ ಇಂದ ನಿಮ್ದೇನಾ?
ನಮ್ಮ ಜೋಡ್ರಿ.
ಫ್ರೆಂಡ್ಸ್, ಎತ್ತೆಲ್ಲ ನೀಟಾಗಿ ನಿಮ್ಗೆ ವಿವರವಾಗಿ ತೋರಿಸ್ತಾ ಇದೀನಿ. ಈ ತರ ಇದೆ, ಏನ್ ಹೇಳ್ತಾರೆ ಕೇಳೋಣ. ಇದು ಏನ್ ಜಾತಿ ಆಗಿ ಬರ್ತಾನ?
ಇವಕ್ 95 ಹೇಳ್ತೀನಿ ರೀ ಮಾಲಕ್ರ.
95,000 ಹೇಳ್ತಿದ್ರ. ಈ ಜಾತಿ ಏನಂತಾರೆ ಇದಕ್ಕ?
ಹೌದಾ, ಹೇಳ್ತೀವಿ. ಇದಕ್ಕೆ ಕಿಲಾರಿ.
ಕಿಲಾರಿದಾಗೆ ಬರ್ತದಾ?
ಹಾಂ, ಕಿಲಾರಿ ಬರ್.
ಓಕೆ, ಎಷ್ಟಲ್ಲಿ ಅಣ್ಣ ಇವು?
ಇವು ಬಾಯ್ ಮಾಡ್ಯಾವ್ರಿ, ಬಾಯ್ ಮಾಡ್ಯಾವ್ರಿ.
ಬೈ ಮಾಡ್ಯಾವಲ್ಲ. ಎತ್ತ ಗಳಕ್ಕೆ ಹೆಂಗ ಅಣ್ಣ?
ಗಳೆ ಚಲೋ ಅದಾವ್ರಿ, ಎರಡು ಕಡೆ ಹುಡಕ.
ಎರಡು ಕಡೆ ಓಡಕೈತಣ್ಣ.
ಹಾಂ,
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ?
ಫೈನಲ್ 85 ಬಂದ್ರೆ ಬಿಡ್ಬೇಕಂತೀರಿ.
80 85 ಬಂದ್ರೆ ಬಿಡ್ತೀರಾ?
ಹೌದು.
ಓಕೆ, 85,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳು ಇದೆ, ಏನ್ ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಇದೆ ಅಣ್ಣವ್ರದ್ದು. ಒಂದ್ 4 ಜೋಡಿ ತಂದಿದ್ದಾರೆ, ಒಂದ್ ಸಿಂಗಲ್ ಇದೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಇವು ಹಾಸನದವ್ರಿ.
ಎತ್ತುಗಳು ಈ ತರ ಇದೆ, ಚೆನ್ನಾಗಿದೆ ಜೋಡಿ. ಮಕ ಕೊಂಬು ಗೊಂಬು ನೀಟಾಗಿದೆ, ಕಾಲು ಕೂಡ ನೀಟಾಗಿದೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಈ ಜೋಡಿ ಏನ್ ಹೇಳ್ತಿದ್ರ?
ಇವಕ್ಕೆ 1.10 ಹೇಳ್ತೀನಿ ರೀ.
1,10,000 ಹೇಳ್ತಿದ್ರ. ಎಷ್ಟಲ್ಲಿ ನೋಡ್ರಿ?
ಈ ಕಡೆಯಲ್ನಾಗ ಅದಾವ್ರಿ.
ಕಡೆನಾಗ ಬಂದ ಈಗ. ಓಕೆ, ಈ ಕಡೆನಾಗ ಐತೆ ಅಂತ ಹೇಳ್ತಾರೆ. ಗಳಕ್ಕೆಲ್ಲ ಹೆಂಗಣ್ಣ?
ಗಳಕ್ ಚಲೋ ಅದಾವ್ರಿ.
ಎರಡು ಕಡೆ ಬರ್ತಾವ?
ಎರಡು ಕಡೆ ರೀ.
ಓಕೆ ಫ್ರೆಂಡ್ಸ್, ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದಾರೆ. ಹಿರಿಯದು ಓದೇದು ಯಾವ್ದಿಲ್ಲ, ಸಂಪದವ?
ಏನಿಲ್ಲ ಏನಿಲ್ಲ ರೀ. ಹಾಂ ಸಂಪ.
ಓಕೆ, ಎಲ್ಲ ಸಾದದ ಅಂತ ಹೇಳ್ತಾ ಇದಾರೆ. ಅಣ್ಣ ಫೈನಲ್ ಈ ಜೋಡಿ ಎಷ್ಟಾದ್ರೂ ಬಿಡ್ತೀರಾ?
ಒಂದು ಬಂದ್ರೆ ಬಿಡ್ಬೇಕಂತ ಮಾಡೀವಿ ನೋಡ್ರಿ.
1 ಲಕ್ಷ ರೌಂಡ್ ಆದ್ರೆ ಬಿಡ್ತೀರಾ? ಓಕೆ, 1 ಲಕ್ಷ ಆದ್ರೆ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ಕೂಡ ಚೆನ್ನಾಗಿದೆ, ಕೊಂಬು ಮಕ ಗಿಕ ಎಲ್ಲ ನೀಟಾಗಿದೆ ಎತ್ತುಗಳು, ಕಾಲು ಕೂಡ ಚೆನ್ನಾಗಿದೆ, ನಿಮ್ಗೆಲ್ಲ ತೋರಿಸ್ತಾ ಇದ್ದೀನಿ. ಈ ಜೋಡಿ ಏನ್ ಹೇಳ್ತಿದ್ರ?
ಇದಕ್ಕೂ 1.10 ಹೇಳ್ತೀನಿ ರೀ.
1,10,000 ಇದು.
ಹಾಂ, ಇದು ಕಡೆಯಲ್ಲ ರೀ.
ಕಡೆಯಲ್ಲ ಎರಡು.
ಹಾಂ, ಗಳಕ್ ಚಲೋ ಅದಾವ್ರಿ.
ಓಕೆ, ಗಳಕ್ಕೆ ಹೆಂಗ ಅಣ್ಣ? ಚಲೋ ಅದಾವಣ.
ಹೌದು ಹೌದು.
ಎರಡು ಕಡೆ ಒಂದ್ ಸೈಡ್ ಇದು, ಎರಡು ಸೈಡ್ ಉಡ್ಬೋದು.
ಎರಡು ಸೈಡು ಎರಡು ಸೈಡ್ ಎರಡು ಸೈಡು.
ಓಕೆ, ಎರಡು ಕಡೆ ಬರ್ತಾವ ಅಂತ ಹೇಳ್ತಾ ಇದಾರೆ. ಹಿರಿಯದು ಓದೇದು ಯಾವ್ದಿಲ್ಲ ಅಣ್ಣ, ಸಾದಾ ಅದಾವ.
ಏನಿಲ್ಲ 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 ಏನಿಲ್ಲ.
ಓಕೆ ಅಣ್ಣ, ಈ ಜೋಡಿ ಫೈನಲ್ ಏನ್ ಬಿಡ್ತೀರಾ?
ಅದು 1 ಲಕ್ಷ ಬಂದ್ರೆ ಬಿಡೋಕಂತ ಮಾಡ್ರಿ.
1 ಲಕ್ಷ ಬಂದ್ರೆ ಬಿಡ್ತೀರಾ?
ಹೌದೌದು.
ಓಕೆ ಫ್ರೆಂಡ್ಸ್, 1 ಲಕ್ಷ ಬಂದ್ರೆ ಬಿಡ್ತಾರಂತೆ. ಇದಣ್ಣ
ಅದು 50 ಹೇಳ್ತೀವಿ ರೀ.
50 ಹೇಳ್ತೀರಾ? ಇದು ಎಷ್ಟಲ್ಲಿಂದ ಐತೆ?
ಹಾಂ, ಇದು ಬಾಯ್ ಮಾಡಿದ್ರಿ.
ಬಾಯ್ ಮಾಡೋದು. ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಗಳಕ್ ಚಲೋ ಐತ್ರಿ.
ಇದು ಎಷ್ಟಾದ್ರೂ ಬಿಡ್ತೀರಣ್ಣ?
ಅದನ್ನ ಒಂದು 45 ಬಂದ್ರೆ ಬಿಡೋಕಂತ ಮಾಡ್ರಿ.
45 ಬಂದ್ರೆ ಬಿಡ್ತೀರಾ?
ಹೌದು.
ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣವ್ರು, ವ್ಯಾಪಾರ ಮಾಡ್ತಾರೆ. ಅಣ್ಣ ನಿಮ್ಮ ಹೆಸರು?
ಶೇಖಪ್ಪ ಸುಟ್ರಿ.
ಶೇಖಪ್ಪ.
ಹಾಂ, 77 ರೀ, 60 24 73 65.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಸ್ವಲ್ಪ. 77 60 24 73 65. ಓಕೆ ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ಏನು ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ, ಏನು ಹೇಳ್ತಾರೆ ಕೇಳೋಣ. ಎತ್ತೆಲ್ಲ ನೀಟಾಗಿ ನಿಮಗೆಲ್ಲ ವಿವರವಾಗಿ ಫಸ್ಟ್ ತೋರಿಸ್ತೀನಿ. ಈ ಥರ ಇದೆ ಎತ್ತುಗಳು, ಚೆನ್ನಾಗಿದೆ ಜೋಡಿ,
ಯೂಟ್ಯೂಬ್.
ಕೊಂಬು ಮಕ ಎಲ್ಲ ಸುದ್ದಾಗಿದೆ, ಕಾಲು ಕೂಡ ಚೆನ್ನಾಗಿದೆ.
ಇಲ್ಲ.
ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಬಸವರಾಜ್ ರೀ.
ಬಸವರಾಜ್. ಯಾವ್ರು?
ಕುರುಬ್ನಾಳ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿದು?
ಜೋಡಿ 68 ನೋಡಿ.
68,000.
ಹಾಂ.
ಓಕೆ, 68,000 ಹೇಳ್ತಾರೆ. ಎಷ್ಟಲ್ಲಿ ನಾವು ಅಣ್ಣರು?
ಆರಲ್ಲಿ ಅದಾವಣ್ಣ.
ಆರಲ್ಲಿ ಎರಡು ಸೇಮಾ?
ಹಾಂ, ಅಡಸಿಯಮ್ಮ.
ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಹಂಗೆ ಹಚ್ಚಕರ ಅಕ್ಕ.
ಕಡೆ ಹಾಕ್ಲಿ, ಎರಡು ಕಡೆ ಹೂಡ್ಬೋದು.
ಹಾಂ, ಆರ ಕಡೆ ಓಡ್ಬೋದು.
ಓಕೆ, ಎರಡು ಕಡೆ ಬರ್ತಾ ಅಂತ ಹೇಳ್ತಾ ಇದಾರೆ. ಹಿರಿಯದು ಓದೋದು ಯಾವ್ದಿಲ್ಲ ಅಣ್ಣ, ಸಾದಾ ಅದಾವ?
ಏನಿಲ್ಲ, ಈ ಗುದ್ದಾರಿಲ್ಲ, ಅದೇರಿಲ್ಲ, ಒಟ್ಟ ಏನಿಲ್ಲ, ಆಚೆ ಕಡೆ ಹಿಡ್ಕ.
ಹಾ, ಸಾದಾ ಅದಾವ.
ಹಾಂ,
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಅಣ್ಣ
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
65 ಆರು ಬಿಡ್ತೀನಿ ನೋಡಣ್ಣ.
65,000 ಆದ್ರೂ ಬಿಡ್ತೀರಾ?
ಹಾಂ,
ಓಕೆ ಫ್ರೆಂಡ್ಸ್, 65,000 ಆದ್ರೂ ಬಿಡ್ತಾರಂತೆ. ಈ ತರ ಎತ್ತುಗಳು 65,000 Kustagi ಸಂತೆಯಲ್ಲಿ ಸಿಗುತ್ತೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ನಿಮ್ಮ ಹೆಸರು ಏನಂದ್ರ?
ಬಸವರಾಜ್ ಅಣ್ಣ.
ಬಸವರಾಜ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
944 ಅಣ್ಣ, 944.
944.
ಹಾಂ, 80 59 145 ಅಣ್ಣ.
ಹಾಂ, 80 59 1 4 5.
ಹಾಂ, 5 5. ಹಾಂ.
ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿ, ಸಿಂಗಲ್ ಒಂದೇ ಸಿಂಗಲ್ ಎತ್ತಿದೆ.
ಹಾ, ಸಿಂಗಲ್ ಒಂದೇ ತೊಗೊಂಡ್ರಿ.
ಏನ್ ಹೇಳ್ತಾರೆ? ವ್ಯಾಪಾರ ಮಾಡ್ತಾರಾ ನೀವು?
ಎಲ್ರಿ ರೈತ ತೊಗೊಂಡ್ ಹೋಗಿ ಬಂದೇವ್ರಿ.
ರೈತರು ತಗೊಂಡು ಹೋಗಿ ಬಂದಿದ್ದೀರಾ? ಇದೇನು ತಗೊಂಡಿರ ಏನ್ ಕೊಡಕ್ ಬಂದಿರಾ? ಅದಕ್ಕೆ ಇದು ತಗೊಂದಿರಾ?
ತೊಗೊಂಡಿವ್ರಿ ಈಗ ಅದು.
ಎಷ್ಟಕ್ಕೆ ತಗೊಂದಿರಿ?
40,000 ತೊಗೊಂಡಿರಿ.
40,000 ತಗೊಂದಿರಾ? ಓಕೆ ಫ್ರೆಂಡ್ಸ್, ಈ ತರ ಎತ್ತು 40,000ಕ್ಕೆ ಸಿಗುತ್ತೆ ಇಲ್ಲಿ. 40,000 ತಗೊಂಡಿರ ಅಂತ ಬ್ರದರ್. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಕಡೆಯಲ್ಲಿ ಐತ್ರಿ.
ಕಡೆಯಲ್ಲು ಬೆಳಕೆಲ್ಲ ಚೆನ್ನಾಗಿದೆ ಹೇಳ್ಯಾರ.
ಸರಿ, ಹಾ, ಚೆನ್ನಾಗೈತಿ ರೀ.
ಓಕೆ, ನಿಮ್ಮ ಹೆಸರಣ್ಣ?
ಭೀಮಪ್ಪ.
ಭೀಮಪ್ಪ. ಯಾವ್ರು?
ಬೆಂಚ್ ಮಿಟ್ರಿ.
ಬೆಂಚ್ ಮಟ್ಟಿ. 40ಕ್ಕೆ ತಗೊಂದಿರಣ್ಣ?
ಹಾ ರೀ.
ಓಕೆ ಫ್ರೆಂಡ್ಸ್, 40,000ಕ್ಕೆ ಎತ್ತು ತಗೊಂಡಿರ್ತಾರೆ ಇವ್ರು ಅಣ್ಣವರು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್?
9980446929. Bhimappa.
Bhimappa. Okay, Bhimappa ಅಂತ. ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ. ಇವರು ವ್ಯಾಪಾರ ಕೊಟ್ಟಿದ್ದೀರಾ ಅದೇ ಎತ್ತು?
ಹಾಂ, ಕೊಟ್ಟಿವಿ.
ಓಕೆ, ಎತ್ತು ಕೊಟ್ಟಿದ್ದಾರಂತೆ. ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ ತಂದಿದ್ದಾರೆ. ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಆ ಕಡೆಯಿಂದ ಇಲ್ಲಿ ಸೈಡಿಗೆ ಕಟ್ಟಿದ್ದಾರೆ. ಅಣ್ಣ, ನಿಮ್ಮ ಹೆಸರು?
ಹಾಂ, ಪ್ರಕಾಶ್.
ಪ್ರಕಾಶ್. ಯಾವರು?
ಗಂಗನಾಳ್.
ಗಂಗನಾಳ. ಇದು ಎಷ್ಟಲ್ಲಿಂದ ಐತೆ ಅಣ್ಣ ಎತ್ತು?
ಇದು ಕಡೆಯಲ್ಲಿ ಐತಿ.
ಕಡೆಯಲ್ಲೂ. ಗಳಕ್ಕೆ ಹೆಂಗೈತೆ ಅಣ್ಣ?
ಬೆಳಕ್ ಬೇಸೈತಿ.
ಬೇಸೈತೆ. ನೀವು ಮಾರಿದ್ರಿ ಇದು?
ಹಾಂ, 51,000ಕ್ಕೆ ಮಾಡಿ.
ಎಷ್ಟಕ್ಕೆ ಮಾರಿದ್ರಣ್ಣ? 51,000 ಕೊಟ್ಟಿದ್ದೀರಾ?
ಹಾಂ,
ಓಕೆ ಫ್ರೆಂಡ್ಸ್, 51,000ಕ್ಕೆ ವ್ಯಾಪಾರ ಆಗಿರ್ತಿದ್ದು, ಕೊಟ್ಟಿರ್ತಾರೆ. ಯಾರು ತಗೊಂಡ್ರಣ್ಣ?
ಯಾಗ.
ಓಕೆ, ಇಲ್ಲಿ ಬರೋಣ.
ತಗೊಂಡ್ ಮಾಲೀಕ್
ಫ್ರೆಂಡ್ಸ್, ಇವರು ಪ್ರಕಾಶ್ ಅವರು ಎತ್ತು ಮಾರಿದ್ದಾರೆ. ಈ ಅಣ್ಣವ್ರು ತಗೊಂಡಾರ. ಅಣ್ಣ, ನಿಮ್ಮ ಹೆಸರು? ಮಲ್ಲಪ್ಪ. ಯಾವ್ರಣ್ಣ ನಿಮ್ದು? ಓಕೆ, ಎಷ್ಟಕ್ಕೆ ತಗೊಂಡ್ರಣ್ಣ ಎತ್ತಿದು? 51. ಓಕೆ ಫ್ರೆಂಡ್ಸ್, ಪ್ರಕಾಶ್ ಅವರು ಕೂಡ 51,000ಕ್ಕೆ ವ್ಯಾಪಾರ ಕೊಟ್ಟಿದ್ದೆ ಅಂತ ಇದ್ರು. ಇವರು ಕೂಡ 51,000 ತಗೊಂಡಿದ್ದಾರಂತೆ. 50ರ ಒಳಗೆ ಹೊರಗೆ ಸಿಗುತ್ತೆ ಈ ಸಂತೆಯಲ್ಲಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ? ಹೇಳಣ್ಣ. 89.
8971744647.
ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ. ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ, ಕೇಳೋಣ. ನಿಮಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತು, ಚೆನ್ನಾಗಿದೆ. ಅಣ್ಣ, ಜವಾರಿ ಅಣ್ಣ? ಜವಾರಿ ಎತ್ತುಗಳು. ಕಾಲು ಗೀಲೆಲ್ಲ ಸುದ್ದಾಗಿದೆ, ಕೊಂಬು ಕೂಡ ನೀಟಾಗಿದೆ ಎತ್ತುಗಳು.
ಅಣ್ಣ ಎಷ್ಟಲ್ಲಿನಾಗ ಅವನು? ಸೋ ಮಾಡ್ಯಾವ. ಗಳಕ್ಕೆ ಹೆಂಗ ಅಣ್ಣ? ಚಲೋ ಅದಾವ, ಎರಡು ಕಡೆ ಬರ್ತಾವಣ್ಣ. ಓಕೆ, ಹಿರಿಯದು ಓದೋದು ಯಾವುದಿಲ್ಲ. ಓಕೆ, ರೇಟ್ ಏನು ಹೇಳ್ತಾರಣ್ಣ? 75,000 ಹೇಳ್ತಾ ಇದ್ದೀರಾ. ಓಕೆ ಫ್ರೆಂಡ್ಸ್, 75,000 ಹೇಳ್ತಾರೆ. ಈ ಥರ ಇದೆ ಎತ್ತುಗಳು. ಎಷ್ಟಾದ್ರೂ ಬಿಡ್ತೀರಣ್ಣ? 60 ಕೇಳಕತ್ತಾರ, 65 ಬಂದ್ರೆ ಬಿಡ್ತೀರಾ? ಓಕೆ, 60 ಕೇಳಿದ್ದಾರೆ ಅಂತ ಹೇಳ್ತಾ ಇದ್ರೆ 65 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ. 8105128837. Friends, ಇಲ್ಲೊಂದು ಸಿಂಗಲ್ ಎತ್ತಿದೆ, ಅಣ್ಣವ್ರು ತಂದಿದ್ದಾರೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ನಿಮ್ಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಎತ್ತು ಈ ತರ ಇದೆ, ಚೆನ್ನಾಗಿದೆ. ಇದು ಸಿಂಗಲ್ ಒಂದೇ ಐತೆ ಅಣ್ಣ?
ಹಾಂ, ಒಂದ ಸರ, ಒಂದು ಕೊಟ್ಟಿನಿ ಸರ.
ಎಷ್ಟರಿಂದ ಐತೆ ಅಣ್ಣ ಇದು?
ಏನು ಸರ?
ಎಷ್ಟರಿಂದ ಐತೆ?
ಅಲ್ಲೇ ಎರಡಲ್ಲ ಸರ.
ಎರಡಲ್ಲು.
ಹಾಂ,
ಓಕೆ ಫ್ರೆಂಡ್ಸ್, ಎರಡಲ್ಲಿಂದ ಹೋರಿದು. ನಿಮಗೆಲ್ಲ ಎಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಕಾಲು ಎಲ್ಲ ಸುದ್ದಾಗಿದೆ. ಗಳಕ್ಕೆ ಹೆಂಗೈತೆ ಅಣ್ಣ?
ಗಳಕ್ಕೆ ಎರಡು ಕಡೆ ಐತೆ ಸರ್, ಹುಡಕ ಎರಡು ಕಡೆ ಹುಡ್ಕ್ಯಾನದು.
ಎರಡು ಕಡೆ ಹೂಡ್ಬೋದಾ? ಓಕೆ ಅಣ್ಣ, ಎರಡು ಕಡೆ ಬರ್ತೈತೆ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಇದು ಫೈನಲ್?
ಇದಕ್ಕೆ ಸರ 45,000 ಕೊಡ್ತೀನಿ ಸರ್.
45,000 ಬಂದ್ರೆ ಬಿಡ್ತೀರಾ?
ಕೊಡ್ತೇನೆ ಸರ್.
ಓಕೆ ಫ್ರೆಂಡ್ಸ್, ಈ ಹೋರಿ 45,000 ಬಂದ್ರೆ ಬಿಡ್ತಾರಂತೆ. ಈ ತರ ಎತ್ತುಗಳು ಅಣ್ಣವ್ರ ಹತ್ರ ಬಹಳಷ್ಟು ಸಿಗುತ್ತೆ. ಅಣ್ಣ, ಈ ಸಂತೆಯಲ್ಲಿ ಎಷ್ಟು ಜೋಡಿ ತಂದಿದ್ದೀರಾ?
ಈ ಸಂತೆಯಲ್ಲಿ 4 ಜೋಡ್ ತಂದಿ ಸರ್.
4 ಜೋಡಿ ತಂದ್ರೆ ಎಲ್ಲ ಮಾರಿದ್ದೀರಾ?
ಓಸು ಮಾರೀನಿ ಸರ್.
ಅಷ್ಟು ಮಾರಿದ್ರೆ ಇದು ಒಂದೇ ಉಳ್ದೈತೆ.
ಇದು ಒಂದು ಉಳ್ದತ್ ಸರ್.
ಓಕೆ, ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವರು ನೀವು ಸಿನ್ನೂರು ಸಂತೆಯಲ್ಲೇ ಇರ್ತೀರಲ್ಲ?
200 ಸಂತೆ ಇರ್ತೀವಿ, ಎಲ್ಲ ಸಂತೆ ಇರ್ತೀವಿ ಸರ್.
ಎಲ್ಲ ಸಂತೆಗಳು ಇವರು ವ್ಯಾಪಾರ ಮಾಡ್ತಾರೆ.
ಗಿಣಿಗೇರಿ
ಎಲ್ಲ ಸಂತೆಯಲ್ಲಿ ನಿಮ್ಗೆ ಸಿಗ್ತಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9900670526.
9900670526. ನಿಮ್ಮ ಹೆಸರಣ್ಣ?
ದ್ಯಾಮಣ್ಣ.
ಫ್ರೆಂಡ್ಸ್, ಜಸ್ಟ್ ಈಗ ಒಂದು ಎತ್ತು ತಗೊಂಡಿದ್ದಾರೆ ಇವರು. ಈ ತರ ಇದೆ ಎತ್ತು.
ಈ ತೊಗೊಂಡಿ ಸರ್.
ಇದು ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಎರಡಲ್ಲ ಐತೆ ಸರ್ ಅದು.
ಎರಡಲ್ಲು.
ಹ್ಞೂ ಸರ್, ಎರಡು ಕಡೆ ಐತೆ ಸರ್ ಅದು.
ಓಕೆ, ಇದು ಗಳಕ್ಕೆ ಹೆಂಗೈತೆ ಅಣ್ಣ? ಎರಡು ಕಡೆ ಐತೆ ಅಂತ ಹೇಳಿದಾರಾ? ಓಕೆ, ಇದು ಏನ್ ರೇಟ್ ಹೇಳ್ತೀರಣ್ಣ?
ಇದಕ್ಕೆ 48,000 ಆಯ್ತು.
48. ಓಕೆ, 48,000 ಹೇಳ್ತಾರೆ. ಎತ್ತೆಲ್ಲ ಚೆನ್ನಾಗಿದೆ, ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ಎತ್ತು ಎಷ್ಟಾದ್ರೂ ಬಿಡ್ತೀರಣ್ಣ?
45,000 ಕೊಡ್ತೀನಿ ಸರ್.
45 ಆದ್ರೂ ಬಿಡ್ತೀರಾ?
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಇವರು ವ್ಯಾಪಾರ ಮಾಡ್ತಾರೆ. 48 ಹೇಳಿದ್ದಾರೆ, 45 ಬಂದ್ರೆ ಬಿಡ್ತೀರಾ?
ಹ್ಞೂ ಸರ್.
ಓಕೆ, 45 ಬಂದ್ರೆ ಬಿಡ್ತಾರೆ. ಮೊಬೈಲ್ ನಂಬರ್ ಅಂತೂ ಕೊಟ್ಟಿದ್ದಾರೆ ಅವರು. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಇದೇನಪ್ಪ ಜವಾರಿನಾ?
ಹಾಂ, ಜವಾರಿ
ಜವಾರಿ ಎತ್ತುಗಳಿದು. ಎಷ್ಟೇ ನೀನಪ್ಪ?
ಸರ್. ಎರಡಲ್ಲ ರೀ.
ಎರಡಲ್ಲು.
ಹಾಂ
ಓಕೆ ಫ್ರೆಂಡ್ಸ್, ಎರಡಲ್ಲಿ ಹೋರಿಗಳಿದೆ, ಜವಾರಿ ಇದೆ. ನಿಮ್ಗೆಲ್ಲ ಎತ್ತು ನೀಟಾಗಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಜೋಡಿ, ಸಣ್ಣ ವಯಸ್ಸಿನ ಜೋಡಿಗಳಿದು. ರೇಟ್ ಏನ್ ಹೇಳ್ತಾರಣ್ಣ?
ಸರ್, ಇದು ಬಂದ ಜೋಡಿ 75,000 ಹೇಳ್ತೀವಿ ಸರ್.
ಜೋಡಿ 75,000 ಹೇಳ್ತಾ ಇದ್ದೀರಾ?
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, ಜೋಡಿ 75,000 ಹೇಳ್ತಾ ಇದ್ದಾರೆ. ಎತ್ತೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ, ಚೆನ್ನಾಗಿದೆ ಜೋಡಿ. ನಾ ಗಳಕ್ಕೆ ಹೆಂಗ ಅಣ್ಣ?
ಗಡಕ ಎರಡು ಕಡೆ ಬರ್ತಾವಣ್ಣ.
ಎರಡು ಕಡೆ ಉಡ್ಬೋದಾ?
ಹಾಂ, ಬರ್ತಾರೆ.
ಓಕೆ, ಬಳಗ ಗಿಳಗ ಹೋಗ್ಯೋದು, ಹೀರೋದು ಹಾಯೋದು ಯಾವುದಿಲ್ಲ, ಎಲ್ಲ ಸಂಪದವ.
ಏನೇನಿಲ್ಲ. ಇಲ್ಲ ಅಣ್ಣ, ಏನೇನು. ಹ್ಞೂ ಸರ್.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಅದು?
75,000, 72 ಬಂದ್ರೆ ಬಿಟ್ಬಿಡ್ತೀವಿ ಸರ್. 72,000 ಬಂದು ಬಿಟ್ಬಿಡ್ತೀವಿ.
ಫ್ರೆಂಡ್ಸ್, 75,000 ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರ ಅದು?
70,000 ಆದ್ರೆ ಬಿಡ್ತೀವಿ ಸರ್.
70,000 ಆದ್ರೆ ಬಿಡ್ತೀರಾ ಫೈನಲ್?
ಹಾಂ ಸರ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 62 78 89 58 8.
63 62 78 89 58. ಓಕೆ, ನಿಮ್ಮ ಹೆಸರು ಏನಂದ್ರೆ?
ನಂದೀಶ್.
ನಂದೀಶ್. ಯಾವ್ರು?
ಕಲಾಲ್ ಮಂಡ್ಯ ಸರ್.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಸಿಂಗಲ್ ಎತ್ತಿದೆ ಬ್ರದರ್ ಇದು. ಅವಾಗಲೇ ಒಂದು ಜೋಡಿ ತೋರಿಸಿದ್ರು. ಇದು ಸಿಂಗಲ್ ಒಂದೇ ಅದ ಅಣ್ಣ?
ಹಾಂ, ಸಿಂಗಲ್ ಅದ.
ಎಷ್ಟರಿಂದ ಐತೆ ಅಣ್ಣ ಇದು?
ಇದು ಆರಲ್ಲಿ ಐತೆ.
ಆರಲ್ಲಿಂದ ಐತೆ. ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಎರಡು ಕಡೆ ಬರುತ್ತೆ.
ಎರಡು ಕಡೆ ಬರ್ತೈತಾ?
ಹಾಂ.
ಫ್ರೆಂಡ್ಸ್, ಎತ್ತೆಲ್ಲ ನೀಟಾಗಿ ತೋರಿಸ್ತಾ ಇದೆ ನಿಮ್ಗೆ. ಚೆನ್ನಾಗಿದೆ, ಸಿಂಗಲ್ ಐತೆ, ಎರಡು ಕಡೆ ಬರ್ತೈತೆ ಅಂತ ಹೇಳ್ತಾ ಇದಾರೆ. ಎಷ್ಟು ಹೇಳ್ತಾರೆ ರೇಟ್ ಇದ್ರದ್ದು?
ಇದಕ್ಕೆ 45,000 ಐತಿ.
45,000 ಹೇಳ್ತಾ ಇದ್ದೀರಾ? ಓಕೆ ಫ್ರೆಂಡ್ಸ್, 45,000 ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಾ ನಾನು ಫೈನಲ್?
42,000 ಆದ್ರೆ ಬಿಡ್ತೀವಿ.
45 ಹೇಳ್ತೀರಾ?
ಹಾಂ.
42 ಆದ್ರೆ ಬಿಡ್ತೀರಾ?
ಹ್ಞೂ ಸರ್.
ಓಕೆ, 40 42,000 ಆದ್ರೆ ಬಿಡ್ತೀರಾ?
ಹ್ಞೂ ಸರ್.
ಓಕೆ ಫ್ರೆಂಡ್ಸ್, 40 42,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತಿದೆ. ಏನ್ ಹೇಳ್ತಾರೆ ನಮ್ಮ ರೈತರು ತಂದಿದ್ದಾರೆ ಇಲ್ಲಿ, ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಇಮಾಮ್ ಸಾಬ್.
ಇಮಾಮ್ ಸಾಬ್. ಯಾವ್ರು?
ಹಿರೇಮನ್ನಾಪುರ. ಹಿರೇಮನ್ನಾಪುರ.
ಹಿರೇಮನ್ನಾಪುರ. ಏನ್ ಹೇಳ್ತೀರ ಅಣ್ಣ ಜೋಡಿದು?
ಇವು 85.
85,000 ಹೇಳ್ತಾ ಇದ್ದೀರಾ. ಎಷ್ಟಲ್ಲಿಂದ ಅಣ್ಣ?
ಅದು ಎರಡಲ್ಲ, ಅದ ಎರಡು.
ಎರಡು ಎರಡಲ್ಲ ಇದಾವ? ಓಕೆ, ಗಳಕ್ಕೆ ಹೆಂಗ ಅಣ್ಣ?
ಬೇಷ್ ಅದಾವ.
ಬೇಸದ ಅಣ್ಣ. ಎರಡು ಕಡೆ ಬರ್ತಾವ ಒಂದ್ ಸೈಡ?
ಎರಡು ಕಡೆ.
ಎರಡು ಕಡೆ. ಎಷ್ಟಾದ್ರೂ ಬಿಡ್ತೀರ ಅಣ್ಣ ಜೋಡಿ ಫೈನಲ್?
ಅಂದಿವಲ್ಲ 85 ಅಂತ, 83 ಆರು ಬಿಡ್ತೀವಿ.
82 83 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಏನ್ ಹೇಳ್ತಾರೆ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಎತ್ತೆಲ್ಲ ವಿವರವಾಗಿ ತೋರಿಸ್ತೀನಿ ನಿಮ್ಗೆ. ಫಸ್ಟ್ ಈ ತರ ಇದೆ ಎತ್ತು.
ನೀವು ಕಳ್ಸಕತ್ತಿ ನಡಿ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ. ಬಸವರಾಜ್.
ಬಸವರಾಜ್. ಯಾವ್ರು?
ಕಂದಕೂರು ಕಂದಕೂರು ಕಂದಕೂರು.
ಕಂದಕೂರು. ಏನ್ ಹೇಳ್ತಾರೆ ಅಣ್ಣ ಜೋಡಿದು?
68.
60 68,000 ಹೇಳ್ತಾ ಇದ್ದೀರಾ?
68.
ಓಕೆ, 68,000 ಹೇಳ್ತಾವ್ರೆ. ಎಷ್ಟಲ್ಲಿ ಅಣ್ಣ ಇವು?
ನಾಲ್ಕಲ್ಲು.
ನಾಲ್ಕಲ್ಲ? ಬೆಳಗ್ಗೆ ಹೆಂಗ ಅಣ್ಣ?
ಚೆನ್ನಾಗದ ಅಣ್ಣ.
ಚೆನ್ನಾಗದ. ಎರಡು ಕಡೆ ಬರ್ತಾವ ಒಂದ್ ಸೈಡ?
ಎರಡು ಕಡೆ.
ಸಾದಾ ಅಣ್ಣ? ಹಿರಿಯೋದು ಯಾವ್ದಿಲ್ಲ?
ಏನಿಲ್ಲ, ಸಾದಾ.
ಏನಿಲ್ಲ, ಸಾದಾ ಅದಾವ. ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಜೋಡಿ?
ಫೈನಲ್ 55 ಆರ ಬಿಡೋದು.
55 ಬಂದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9945 47 47 1203.
9945 47 1203. ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್. ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ, ವ್ಯಾಪಾರ ಆಗಿದ್ದು ಎಷ್ಟಕ್ಕಾಗಿ ಅಂತ ಕೇಳೋಣ. ಏನ್ ಹೇಳ್ತಾರೆ ಯಾರ ಆನೂರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ತೆ. ಮಾರ್ತೇನೆ.
ಮಾರುತಿ. ಯಾವ್ರು?
ನಮ್ದು ಗಿಣಿಗೇರಿ.
ಗಿಣಿಗೇರಿ.
ಹಾಂ ಹಾಂ, ಮಾಡ್ತೇವೆ.
ಎತ್ತಿನ ವ್ಯಾಪಾರ ಮಾಡ್ತಾರಣ್ಣ? ವ್ಯಾಪಾರಸ್ಥರು ಅವರು. ಈ ಜೋಡಿ ಎಷ್ಟು ಕೊಟ್ಟಿದ್ದೀರಾ?
52 ಕೊಟ್ಟು.
52ಕ್ಕ?
ಹಾಂ,
ಓಕೆ ಫ್ರೆಂಡ್ಸ್, 52ಕ್ಕೆ ಕೊಟ್ಟಿದ್ದಾರಂತೆ. ಈ ತರ ಇದೆ ಎತ್ತುಗಳು. ಹಿಂಗೆಲ್ಲ ನೀಟಾಗಿ ತೋರಿಸ್ತಾ ಇದ್ದೀನಿ. ಎಷ್ಟಲ್ಲಿ ನೀವು ಬಾಯ್ಗುಡ?
ಇಲ್ಲ, ನಾಲ್ಕಲ್ಲ ಆರಲ್ಲ ಅದ.
ನಾಲ್ಕಲ್ಲ, ನಾಲ್ಕಲ್ಲ ಆರಲ್ಲ. ಓಕೆ, ನಾಲ್ಕಲ್ಲ ಆರಲ್ಲ ಅಂತಾರೆ. ಗಳಕ್ಕೆ ಹೆಂಗಣ್ಣ?
ಎರಡು ಕಡೆ ಅದ.
ಓಕೆ, 50 52ಕ್ಕೆ ವ್ಯಾಪಾರ ಆಗ್ಯಾವ.
ಎರಡು.
ಓಕೆ ಫ್ರೆಂಡ್ಸ್, 52ಕ್ಕೆ ವ್ಯಾಪಾರ ಆಗಿವಂತೆ. ಅಣ್ಣ, ಇನ್ನೊಂದು ಜೋಡಿ ಇದೆ ಅದ್ರ?
ಇಲ್ಲ.
ಇಲ್ಲ, ಇದಷ್ಟೇ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ?
9148560409. 09.
9148560409. ನಿಮ್ಮ ಹೆಸರು ಏನಂದ್ರೆ?
ಮಾರುತ್ತೇನೆ.
ಮಾರುತಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತಿದೆ. ಏನ್ ಹೇಳ್ತಾರೆ ನಮ್ಮ ರೈತರು? ರೈತರಲ್ಲ, ರೈತರು ತಂದಿದ್ದಾರೆ.
ವ್ಯಾಪಾರಸ್ಥನ.
ವ್ಯಾಪಾರಸ್ಥರಣ್ಣ? ಓಕೆ, ವ್ಯಾಪಾರಸ್ಥರಂತವ್ರು ವ್ಯಾಪಾರ ಮಾಡ್ತಾರೆ. ಇದು ಏನ್ ಜೊತೆಗೆ ಬರ್ತಾವ?
ಕಿಲಾರಿನ.
ಕಿಲಾರಿ.
ಕಿಲಾರಿ.
ಓಕೆ, ಎಷ್ಟಲ್ಲಿ ನಾವು ನೀವು?
ಇನ್ನು ಅಲ್ಲಿ ಚಲಣ.
ಇನ್ನು ಅಲ್ಲಚ್ಚಿಲ್ಲ, ಇನ್ನು ಊರುಗಳದಾವ.
ಊರುಗಳು.
ಗಳೆ ಹೊಡಿತಿಲ್ಲ ನಾನು?
ಹಾಂ, ಉಡೈತಣ.
ಹೊಡಿತಣ.
ಉಡೈತಿ.
ಚಕಡಿ ಈ ಕಡೆ ಎಲ್ಲ ಹೋಗ್ತಾವಣ?
ಎಲ್ಲ ಹೊಡೆದೈತಿ, ಎಲ್ಲ ಹೊಡೆದೈತಿ.
ಓಕೆ ಫ್ರೆಂಡ್ಸ್, ಎಲ್ಲ ಗಳೆ ಹೊಡಿತಿ ಅಂತ ಹೇಳ್ತಿದಾರೆ. ಇನ್ನು ಹಲ್ಲಚ್ಚಿಲ್ಲ. ಹಿಂಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ರೇಟ್ ಏನ್ ಹೇಳ್ತೀರಣ್ಣ ಇವು?
ಇವಕ್ಕೆ 85 ಹೇಳೋಣ.
85,000.
ಹಾಂ,
ಓಕೆ, 85,000 ಹೇಳ್ತಾರೆ. ನಾ ಎರಡು ಕಡೆ ಹೊಡೀರಾ ಒಂದ್ ಸೈಡ್?
ಎರಡು ಸೈಡ್ ಬರುತ್ತೆ, ಎರಡು ಸೈಡ್ ಬರ್ತಾವ.
ಎರಡು ಸೈಡ್ ಬರ್ತಾವಣ. ಓಕೆ, 85 ಹೇಳ್ತೀರಾ, 75 ಬಂದ್ರೆ ಬಿಡ್ತೀರಾ?
75,000 ಕೊಡ್ತೀವಿ. ಹಾಂ,
ಓಕೆ, 85 ಹೇಳೋದು, 75 ಬಂದ್ರೆ ಫೈನಲ್ ಆಗಿ ಬಿಡ್ತೀವಿ ಅಂತ ಹೇಳ್ತಾ ಇದಾರೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು?
ಬಸನಗೌಡನ.
ಬಸನಗೌಡ. ನಿಮ್ಮ ಮೊಬೈಲ್ ನಂಬರ್ ಅಣ್ಣ?
8197715104.
8197715104.
ಹಾಂ,
ಓಕೆ ಫ್ರೆಂಡ್ಸ್, ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಈ ಅಣ್ಣವ್ರ ಹತ್ರ ಸಿಗುತ್ತೆ. ಇವ್ರು ವ್ಯಾಪಾರ ಮಾಡ್ತಾರಂತೆ. ಇದು ಒಂದೇ ಜೋಡಿ ತಂದ್ರೆ ಅಣ್ಣ? ಇನ್ನದ ನಾಲ್ಕು ಜೋಡಿ ತಂದ್ರೆ ಎಲ್ಲ ಮಾರಿದ್ದೀರಾ?
ನಾಲ್ಕು ಜೋಡ್ ತಂದಿದ್ದು. ಎಲ್ಲ ಮಾರಿದ್ರು, ಇದೊಂದು ಜೋಡ್ ಉಳ್ದೈತಿ.
ಓಕೆ, ಇದು ಒಂದು ಉಳಿದಿದೆ ಈಗ. ಓಕೆ, ಇದೊಂದು ಜೋಡಿ ಉಳಿದಿದೆ ಅಂತ ಹೇಳ್ತಾ ಇದಾರೆ. ಈ ತರ ಎತ್ತುಗಳು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಣ್ಣವ್ರಿಗೆ. ಫ್ರೆಂಡ್ಸ್, ಒಂದಿಷ್ಟು ಎತ್ತುಗಳು ಇದೆ, ಅಣ್ಣವ್ರು ವ್ಯಾಪಾರ ಮಾಡ್ತಾರೆ.
ಚಾಮಲ್ ಆಚಾರಿ.
ಎಷ್ಟು, ನಾಲ್ಕು ಜೋಡಿ ಅಣ್ಣ?
ಹಾಂ, ನಾಲ್ಕು ಜೋಡಿ ಇದೆ ಅಣ್ಣ.
ಓಕೆ, ಇದು ಸಿಂಗಲ್ ಅದ ಅಣ್ಣ?
ಹಾಂ, ಇದು ಒಂಟಿ ಇದೆ ಅಣ್ಣ. ಅದು
ಇದು ಒಂಟಿ ಒಂದು ನಾಲ್ಕು ಮೂರು ಜೋಡಿ ಐತೆ ಏನು?
ಒಂದು ಜೋಡಿ ಮಾರಿದೆ ಅಣ್ಣ, ಇನ್ನ ಮೂರು ಜೋಡಿ ಇದೆ
ಇದು ಒಂದು ಸಿಂಗಲ್ ಐತೆ, ಆ ಕಡೆ ಮೂರು ಜೋಡಿ ಐತೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದೀನಿ. ಈ ಸಿಂಗಲ್ ಇಂದ ಅಣ್ಣ, ಎಷ್ಟಲ್ಲಿಂದ ಐತೆ ಅಣ್ಣ? ಬಾಗಿಡಿ ಅದ ಅಣ್ಣ?
ಅಣ್ಣ. ಇದು ಬೈಗೋಡಿದೆ ಅಣ್ಣ, ಚೆನ್ನಾಗಿದೆ ಅಣ್ಣ ಅದು.
ಏ ಗಳಕ್ಕೆ ಹೆಂಗೈತೆ ಅಣ್ಣ? ಚೆನ್ನಾಗೈತಾ? ಎರಡು ಕಡೆ ಬರ್ತಾನ?
ಹಾಂ, ಎರಡು ಕಡೆ ಬರ್ತದೆ ಅಣ್ಣ.
ರೇಟ್ ಏನ್ ಹೇಳ್ತೀರಣ್ಣ?
ರೇಟ್ ಅದಕ್ಕೆ 65 ಹೇಳ್ತೀವಿ ಅಣ್ಣ.
65. ಎಷ್ಟಾದ್ರೂ ಬಿಡ್ತೀರಣ್ಣ ಇದು?
ಇದು ಫೈನಲ್ 55 ಬಿಡ್ತೀವಿ ಅಣ್ಣ.
55 ಬಂದ್ರೆ ಬಿಡ್ತೀರಾ?
ಹೌದು ಅಣ್ಣ.
ಓಕೆ ಫ್ರೆಂಡ್ಸ್, ಈ ಒಂಟಿ ಎತ್ತಿದೆ, 55 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ನಿಮ್ಗೆಲ್ಲ ಎತ್ತು ಫಸ್ಟ್ ವಿವರವಾಗಿ ತೋರಿಸ್ತೀನಿ, ಸ್ವಲ್ಪ ಬಿಡ. ಈ ತರ ಇದೆ ಎತ್ತು, ಚೆನ್ನಾಗಿದೆ. ಕೊಂಬು ಮಕ ಗಿಕ ಎಲ್ಲ ಸುದ್ದಾಗಿದೆ, ನೀಟಾಗಿದೆ. ಜೋಡಿ ಕೂಡ ಸುಂದರವಾಗಿದೆ, ಕಾಲು ಕೂಡ ನೀಟಾಗಿದೆ. ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ.
ಎಷ್ಟೆಲ್ನಾಗ ಅಣ್ಣ ಅವು?
ಇದು ಆರಲ್ಲಿ ಇದೆ ಅಣ್ಣ.
ಎರಡು ಸೇಮಾ?
ಎರಡು ಸೇಮ್ ಇದೆ ಅಣ್ಣ.
ಆರಲ್ನಾಗಂತೆ ಎರಡು ಎತ್ತುಗಳು. ಗಳಕ್ಕೆ ಹೆಂಗ ಅಣ್ಣ ಇವು?
ಚೆನ್ನಾಗಿದೆ ಅಣ್ಣ.
ಎರಡು ಕಡೆ ಬರ್ತಾವಣ್ಣ?
ಹಾಂ, ಹೆಂಗನ ಹುಡ್ಕಲ್ಲ ಅಣ್ಣ.
ಎರಡು ಕಡೆ ಹೆಂಗಾರ?
ಎರಡು ಕಡೆ ಹೆಂಗನ ಹುಡ್ಕೊಳ್ಳಿ.
ಓಕೆ ಅಣ್ಣ, ಎರಡು ಕಡೆ ಬರ್ತಾವ ಅಂತ ಹೇಳ್ತಿದ್ರಲ್ಲ, ಇಲ್ಲಿ ಗಳೆ ಕಟ್ಟಿ ನೋಡಿ ಉಳಿಬೋದಾ?
ಹಾಂ, ಎರಡು ಕಡೆ ಎಲ್ಲ ಗ್ಯಾರಂಟಿ ಕೊಡ್ತೀವಿ. ಹಾಂ, ಒಳ್ಳೆ ಎಲ್ಲ ಗೂಡಿ ಕರೆಕ್ಟಾಗಿ ಹೂಡಿ ಕೊಡ್ತೀವಿ.
ಓಕೆ, ಇಲ್ಲಿ ಗಳೆ ಕಟ್ಟಿ ಹೂಡಿ ನೋಡಿ ಉಳಿಬೋದು ಅಂತ ಹೇಳ್ತಾ ಇದಾರೆ.
ಏ ಪ್ರಾಬ್ಲಮ್ ಆದ್ರೆ ವಾಪಸ್ ಬರಲಿ.
ಎಲ್ಲ ಏನೋ ಪ್ರಾಬ್ಲಮ್ ಇದ್ರು ಕೂಡ ವಾಪಸ್ ಬರ್ಲಿ ಅಂತ ಹೇಳ್ತಾ ಇದಾರೆ. ಯಾಕಂತ ಕೇಳಿದ್ರು ಹಮೇಶ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ ವ್ಯಾಪಾರ ಮಾಡ್ತಾರೆ. ನಿಮ್ಗೆ ಹಂಗಾಗಿ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಎತ್ಗಳು ಬೇಕಾದ್ರೆ ಗ್ಯಾರಂಟಿಯಾಗಿ ನಿಮ್ಗೆ ಕೊಡ್ತಾರೆ. ಆ ತರ ಏನಾದ್ರೂ ಬಂದ್ರು ವಾಪಸ್ ಬಿಡ್ಬೋದು. ಎತ್ತಂತ್ರು ಚೆನ್ನಾಗಿದ್ರೆ ನಿಮ್ಗೆ ಕೊಟ್ಟಿರ್ತಾರೆ ಇವರು. ಅಣ್ಣ, ಈ ಜೋಡಿ ಏನ್ ಹೇಳ್ತೀರಾ?
ಇವಕ್ಕೆ 1,20,000 ಹೇಳ್ತೀವಿ ಅಣ್ಣ.
1,20,000.
ಹಾಂ ಅಣ್ಣ.
ಓಕೆ ಫ್ರೆಂಡ್ಸ್, 1,20,000 ಈ ಜೋಡಿ ಹೇಳ್ತಾ ಇದಾರೆ. ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
1 ಲಕ್ಷ ಆದ್ರೆ ಬಿಡ್ತೀವಿ ಅಣ್ಣ.
1 ಲಕ್ಷ ರೌಂಡ್ ಆದ್ರೆ ಬಿಡ್ತೀರಾ?
ಹಾಂ ಹಾಂ ಅಣ್ಣ.
ಓಕೆ, ಫೈನಲ್ ಆಗಿ 1 ಲಕ್ಷ ಆದ್ರೆ ಬಿಡ್ತಾರಂತೆ. ನಿಮ್ಗೆಲ್ಲ ಎತ್ತು ವಿವರವಾಗಿ ತೋರಿಸ್ತಾ ಇದ್ದೀನಿ. ಅಣ್ಣ, ಇನ್ನೊಂದ್ ಜೋಡಿ ಎತ್ತಿದೆಯಲ್ಲ,
ಹಾಂ, ಇದು ನಮ್ದು ಅಣ್ಣ.
ಇದು ಎಷ್ಟಲ್ಲಿಂದ ಐತೆ ಅಣ್ಣ?
ಇದು ಎಲ್ಲ ಬಾಯ್ ಮಾಡಿದೆ ಅಣ್ಣ.
ಬಾಯ್ಗುಡೆ ಅಣ್ಣ.
ಹ್ಞೂ ಅಣ್ಣ.
ಓಕೆ ಫ್ರೆಂಡ್ಸ್, ಬಾಯ್ಗುಡೆ ಎತ್ತಾಗಿ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಜೋಡಿ, ಇದು ಚೆನ್ನಾಗಿದೆ ನೋಡೋಕೆ. ಕೊಂಬು ಕಾಲು ಎಲ್ಲ ಸುದ್ದಾಗಿದೆ. ಏನ್ ಹೇಳ್ತೀರಣ್ಣ ಜೋಡಿದು?
ಇದಕ್ಕೆ 95 ಹೇಳ್ತೀವಿ ಅಣ್ಣ.
95,000 ಹೇಳ್ತಾ ಇದೀರಾ.
ಹ್ಞೂ ಅಣ್ಣ.
ಗಳಕ್ಕೆ ಹೆಂಗ ಅಣ್ಣ?
ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆ ಅಣ್ಣ. ಎರಡು ಕಡೆ ಬರ್ತಾವೆ ಒಂದ್ ಸೈಡು?
ಎರಡು ಸೈಡ್ ಬರ್ತಾವಣ್ಣ.
ಎರಡು ಸೈಡ್ ಬರ್ತವೆ, ಎತ್ತಾಗಿವೆ ಅಣ್ಣ.
ಹ್ಞೂ ಅಣ್ಣ.
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ ಈ ಜೋಡಿ?
ಇವ್ನು 88 ಬಿಡ್ತೀವಿ ಅಣ್ಣ. ಹ್ಞೂ ಅಣ್ಣ.
88,000 ಆದ್ರೆ ಬಿಡ್ತೀರಾ? ಓಕೆ ಫ್ರೆಂಡ್ಸ್, 88,000 ಆದ್ರೆ ಬಿಡ್ತಾರಂತೆ. ಇನ್ನೊಂದು ಜೋಡಿ ಇದೆ, ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಈ ತರ ಇದೆ ಜೋಡಿ, ಚೆನ್ನಾಗಿದೆ. ಕೊಂಬು ಮಕ ಗಿಕ ಎಲ್ಲ ಸುದ್ದಾಗಿದೆ ಜೋಡಿ ಇದು. ತೋರಿಸ್ತಾ ಇದ್ದೀನಿ ನಿಮ್ಗೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೇನೆ. ಆ ಕಡೆಯಿಂದ ತೋರ್ಸಕ್ಕಾಗಿದ್ದಲ್ಲ, ಎಲ್ಲ ಎತ್ತುಗಳು ನಿಮ್ಗೆ ಬ್ಯಾಕ್ ಸೈಡ್ ತೋರಿಸ್ತಾ ಇದ್ದೀನಿ. ಈ ತರ ಇದೆ ಎತ್ತುಗಳು. ಈ ಜೋಡಿ ಕೂಡ ಹಿಂಗಾಲ್ ಗಿಂಗಾಲ್ ಎಲ್ಲ ಸುದ್ದಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಇದು ಎಷ್ಟಲ್ಲಿ ಹೇಳ್ತೀರಾ?
ಅಣ್ಣ, ಬಾಯ್ ಮಾಡಿದೆ ಅಣ್ಣ, ಇವು ಕಡೆಯಲ್ಲಿದೆ.
ಬಾಯ್ ಮಾಡಿ ಅಣ್ಣ.
ಹ್ಞೂ ಅಣ್ಣ.
ಓಕೆ, ಬಾಯ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ರೇಟ್ ಏನ್ ಹೇಳ್ತೀರ ಅಣ್ಣ?
ಇವಕ್ಕೆ 95 ಹೇಳ್ತೀವಿ ಅಣ್ಣ.
95,000.
ಹ್ಞೂ ಅಣ್ಣ.
ಓಕೆ ಫ್ರೆಂಡ್, 95,000 ಹೇಳ್ತಾರೆ. ಗಳಕ್ಕೆ ಹೆಂಗ ಅಣ್ಣ?
ಎಲ್ಲ ಚೆನ್ನಾಗಿದೆ ಅಣ್ಣ.
ಎರಡು ಕಡೆ ಹೂಡ್ರಾ?
ಎರಡು ಕಡೆ ಬಿಡ್ತೀವಿ ಅಣ್ಣ.
ಓಕೆ, ಎರಡು ಕಡೆ ಬರ್ತಾ ಅಂತ ಹೇಳ್ತಾ ಇದಾರೆ. ಫೈನಲ್ ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ?
ಇವನ್ನ 86,000 ಬಿಡ್ತೀವಿ ಅಣ್ಣ.
86 ಬಂದ್ರೆ ಬಿಡ್ತೀರಾ?
ಹ್ಞೂ, ಬಿಡ್ತೀವಿ ಅಣ್ಣ.
ಓಕೆ ಫ್ರೆಂಡ್ಸ್, 86,000 ಬಂದ್ರೆ ಬಿಡ್ತಾರಂತೆ. ಅಣ್ಣವ್ರು ವ್ಯಾಪಾರ ಮಾಡ್ತಾರೆ. ಇಷ್ಟೆಲ್ಲ ಎತ್ತುಗಳು ನಿಮಗೆಲ್ಲ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವ್ರದೇ ಒಂದು ಸಿಂಗಲ್ಲು ಮತ್ತೆ 3 ಜೋಡಿ ತೋರಿಸಿದ್ದೇನೆ. ಏನಾದರೂ ಈ ಥರ ಎತ್ತುಗಳು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಮಲಿಯಪ್ಪ ಅಂತೇಳಿ.
ಮರಿಯಪ್ಪ, ಮಲ್ಯಪ್ಪ.
ಮಲಿಯಪ್ಪ, ಮಲಿಯಪ್ಪ. ಹ್ಞೂ ರೀ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9740187132.